ನಮಸ್ಕಾರ friend, welcome to my channel housewife Usha. Gauri ಗಣೇಶನ ಹಬ್ಬ. ಗಣಪತಿ ಅಂತ ಹೆಸರು ಹೇಗೆ ಬಂತು, ಗಣೇಶ ಅಂತ ಹೇಗೆ ಹಬ್ಬ ಶುರುವಾಯಿತು ಅಂತೇಳಿ ಈ ಕಥೆಯಲ್ಲಿ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಪಾರ್ವತಿ ದೇವಿಯು ಸ್ನಾನ ಮಾಡಲು ಹೋಗುತ್ತಾಳೆ. ಆಗ ನಂದಿಯನ್ನು ಕರೆದು, ಬಾಗಲಲ್ಲಿ ಇರು ನಂದಿ, ಯಾರನ್ನು ಒಳಗಡೆ ಬಿಡಬೇಡ ಅಂತ ಹೇಳಿ ಪಾರ್ವತಿ ದೇವಿಯು ಹೋಗುತ್ತಾಳೆ. ಆದರೆ ಶಿವನು ಬರುತ್ತಾನೆ. ಶಿವನು ಬಂದು ಒಳಗಡೆ ಹೋಗುವಾಗ ನಂದಿ, ಸ್ವಾಮಿ, ಪಾರ್ವತಿ ದೇವಿ ಯಾರನ್ನೂ ಬಿಡಬೇಡ ಅಂತ ಹೇಳಿದ್ದಾರೆ ಸ್ವಾಮಿ, ನೀವು ಹೋಗಬೇಡಿ ಅಂತ ಹೇಳುತ್ತಾನೆ. ಆದರೆ ಶಿವ ಲೆಕ್ಕಿಸದೆ ಹೊರಟು ಹೋಗುತ್ತಾನೆ ಮನೆ ಒಳಗಡೆ. ಆಗ ಹೋದ ಮೇಲೆ ಪಾರ್ವತಿ ದೇವಿಗೆ ಕೋಪ ಬರುತ್ತದೆ. ಆಗ ಕೋಪ ಬಂದ ಮೇಲೆ ನಂದಿಯನ್ನು ಕರೆದು ಹೇಳುತ್ತಾಳೆ, ನಂದಿ, ನನ್ನನ್ನು ಯಾರನ್ನು ಬಿಡಬೇಡ ಒಳಗಡೆ ಅಂದ್ರೂ ಶಿವನನ್ನು ಬಿಟ್ಟಿದ್ದೀಯಾ ನೀನು? ಏನು ನಂದಿ, ಒಳಗಡೆ ಯಾರನ್ನು ಬಿಡಬೇಡ ಅಂದ್ರೂ ಬಿಟ್ಟಿದ್ದೀಯಲ್ಲ ಅಂತ ಹೇಳುತ್ತಾಳೆ. ಆದರೆ ಹೇಳಿದ ಮೇಲೆ, ಅಮ್ಮ ತಾಯಿ ಪಾರ್ವತಿ ದೇವಿ, ಅವರು ವಾಹನವಾಗಿದ್ದೇನೆ ನಾನು, ಅವರನ್ನು ತಡೆಯೋ ಶಕ್ತಿ ನನಗಿಲ್ಲ. ಆದರೆ ಸ್ವಾಮಿ ಶಿವನು ಬರುತ್ತೇನೆ ಅಂದರೆ ನಾನು ಹೋಗಬೇಡ ಅಂತ ಹೇಳೋದಿಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ ತಾಯಿ ಅಂತ ಹೇಳುತ್ತಾನೆ ನಂದಿ. ಹಾಗೆ ಹೇಳಿದ ಮೇಲೆ, ನಾನು ನಿನ್ನನ್ನು ಇಟ್ಟುಕೊಳ್ಳೋದಿಲ್ಲ ನಂದಿ, ನೀನು ಅವರ ವಾಹನವಾಗಿದ್ದೀಯಲ್ಲ, ನೀನು ಅವರ ಕಡೆನೇ ಬಿಡು ಅಂತ ಹೇಳಿ ಕೋಪ ಮಾಡಿಕೊಂಡು ಹೊರಟು ಹೋಗುತ್ತಾಳೆ ಪಾರ್ವತಿ. ಆಗ ಅರಿಶಿಣವನ್ನು ಎತ್ತಿಕೊಂಡು ಒಂದು ಗೊಂಬೆ ರೂಪದಲ್ಲಿ ಜೀವವನ್ನು ತುಂಬುತ್ತಾಳೆ. ಆ ಜೀವವನ್ನು ತುಂಬಿದ ಮೇಲೆ ಆ ಗೊಂಬೆಗೆ ತುಂಬ ಇಷ್ಟವಾಗುತ್ತದೆ. ಕೈಲಾಸ ಎಲ್ಲ ಓಡಾಡಿಕೊಂಡು ಬರುತ್ತಾನೆ. ಆಗ ತುಂಬ ಖುಷಿ ಆಯ್ತಾ ಅಂತ ಕೇಳುತ್ತಾಳೆ ಪಾರ್ವತಿ ದೇವಿ. ಆದರೆ ಆ ಮಗು ಹೇಳುತ್ತದೆ, ಅಮ್ಮ ನಾನು ಯಾರು ಅಂತ. ನೀನು ನನ್ನ ಮಗ ಗಣೇಶ, ಆದರೆ ನೀನು ಯಾವುದೇ ಕಾರಣಕ್ಕೂ ಯಾರನ್ನು ಒಳಗಡೆ ಬಿಡಬೇಡ ಅಂತ ಹೇಳುತ್ತಾಳೆ. ನಾನು ಬರೋ ತನಕ, ನಾನು ಬಂದು ನಿನ್ನನ್ನು ಮಾತಾಡಿಸೋ ತನಕ ಯಾರನ್ನು ಒಳಗಡೆ ಬಿಡಬೇಡ ಅಂತ ಪಾರ್ವತಿ ದೇವಿ ಹೇಳಿ ಹೋಗಿರ್ತಾಳೆ. ಆದರೆ ಗಣೇಶ ಅಂತ ಹೆಸರು ಇಟ್ಟ ಮೇಲೆ ಆಗ ತುಂಬ ಖುಷಿಯಾಗುತ್ತದೆ. ಆಗ ಗಣೇಶ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾನೆ, ಶಿವನು ಬರುತ್ತಾನೆ. ಆಗ ಶಿವನು ಬಂದು ಒಳಗಡೆ ಹೋಗಲು ಬಂದಾಗ ನೀನು ಯಾರು ಮಗು ಅಂತ ಕೇಳುತ್ತಾನೆ. ಸ್ವಾಮಿ, ನೀವ್ಯಾರು ಫಸ್ಟು ಅಂತ ಗಣಪತಿ ಕೇಳುತ್ತಾನೆ. ನೀವ್ಯಾರು ಅಂಥೇಳಿ ಗಣೇಶನು ಕೇಳುತ್ತಾನೆ. ನಾನು ಪಾರ್ವತಿ ದೇವಿಯನ್ನು ಕಾಣಬೇಕು, ಪಾರ್ವತಿಯನ್ನು ನೋಡಬೇಕು ಅಂತ ಶಿವನು ಹೇಳುತ್ತಾನೆ. ಆದರೆ ನಮ್ಮ ತಾಯಿ ಪಾರ್ವತಿ, ನಾನು ಬಿಡುವುದಿಲ್ಲ, ನೀನು ಯಾರು ಹೇಳು ಅಂತ ಹೇಳಿ ಗಣೇಶನು ಹೇಳುತ್ತಾನೆ. ಆಗ ಶಿವನಿಗೆ ಕೋಪ ಬರುತ್ತದೆ. ನನ್ನನ್ನೇ ಒಳಗಡೆ ಹೋಗಬೇಡ ಅಂತ ಹೇಳುತ್ತೀಯಲ್ಲ, ಎಷ್ಟು ದುರಹಂಕಾರ ನಿನಗೆ ಅಂತ ಹೇಳಿ ತ್ರಿಶೂಲದಿಂದ ಕತ್ತನ್ನು ಕತ್ತರಿಸಿಬಿಡುತ್ತಾನೆ. ಆಗ ಅಮ್ಮ ಅಂತ ಕರೀತಾನೆ ಗಣೇಶ. ಆಗ ಅಮ್ಮ ಅಂತ ಕರೆದ ಮೇಲೆ ಪಾರ್ವತಿ ದೇವಿ ಓಡಿ ಬರುತ್ತಾಳೆ. ಪಾರ್ವತಿ ದೇವಿ ಓಡಿ ಬಂದು ಗಣೇಶ ಅಂತ ಹೇಳಿ ತುಂಬ ಅಳುತ್ತಾಳೆ. ನನ್ನ ಮಗನು ಗಣೇಶ, ಯಾರು ಹೀಗೆ ಮಾಡಿದ್ದು, ಯಾರು ನಿನಗೆ ಈ ಥರ ಮಾಡಿದ್ದು ಅಂತ ಹೇಳಿ ತುಂಬ ನೋವು ಸಂಕಟ ತಿನ್ನುತ್ತಾಳೆ. ಆದರೆ ಪಾರ್ವತಿ ಆಗಿರ್ತಕ್ಕಂಥ ದೇವಿ ದುರ್ಗಾಮಾತೆ ಆಗಿ ಬದಲಾಗುತ್ತಾಳೆ. ಆದರೆ ತುಂಬ ಕೋಪದಲ್ಲಿ ಇರುತ್ತಾಳೆ. ಆಗ ವಿಷ್ಣು, ಮಹೇಶ್ವರನು, ಬ್ರಹ್ಮ ಮೂವರು ಬಂದು ಕೇಳಿಕೊಳ್ಳುತ್ತಾರೆ, ಅಮ್ಮ ತಾಯಿ ಶಾಂತಲಾಗು, ಯಾಕೆ ಎಷ್ಟು ಕೋಪದಲ್ಲಿರುವೆ ಅಂತ. ನಾನು ಗಣೇಶನನ್ನು ನೋಡಿಕೊಳ್ಳಲು ಹೇಳಿದ್ದೆ, ನಾನೇ ಹೇಳಿದ್ದೆ ಯಾರನ್ನು ಒಳಗಡೆ ಬಿಡಬೇಡ ಅಂತ. ನನ್ನ ಮಗನನ್ನು ಸಾಯಿಸಿದಿರಲ್ಲ, ಯಾರು ಹೀಗೆ ಮಾಡಿದ್ದು ಅಂತ ಎಷ್ಟೇ ಹೇಳಿದರೂ ಶಿವ ಹೇಳುತ್ತಾನೆ, ನನಗೆ ಗೊತ್ತಿಲ್ಲ, ನಾನು ಈ ಥರ ಮಾಡಿದೆ ಅಂತ. ಇಲ್ಲ, ನನ್ನ ಮಗ ಬೇಕು ಅಂತ ತುಂಬ ಗೋಗರಿತಾಳೆ. ಆಗ ಮಹಾವಿಷ್ಣು ಹೇಳುತ್ತಾನೆ, ಉತ್ತರ ದಿಕ್ಕು ಯಾವ ಪ್ರಾಣಿ ಮಲಗಿಕೊಂಡಿರುತ್ತದೋ ಆ ಪ್ರಾಣಿಯನ್ನು ತಗೊಂಡು ಬನ್ನಿ, ಆ ಕತ್ತನ್ನು ತಂದರೆ ಗಣೇಶನಿಗಿಟ್ಟರೆ ಆಗ ಸರಿಯೋಗುತ್ತದೆ ಅಂತ ಹೇಳುತ್ತಾನೆ. ಆಗ ದುರ್ಗಾಮಾತೆಯನ್ನೇ ಎಷ್ಟೇ ಹೇಳಿದರೂ ಶಾಂತಲಾಗುವುದೇ ಇಲ್ಲ. ಆಗ ಬೇಗ ಹೋಗಿ ಉತ್ತರ ದಿಕ್ಕು ಆನೆ ಮಲಗಿಕೊಂಡಿರುತ್ತದೆ. ಆಗ ಆನೆ ಮುಖವನ್ನು ತಂದು ಗಣಪತಿಗೆ ಇಡುತ್ತಾರೆ. ಗಣಪತಿಗೆ ಇಟ್ಟ ಮೇಲೆ ಜೀವ ಬರುತ್ತದೆ. ಆಗ ಜೀವ ಬಂದ ಮೇಲೆ ವಿಷ್ಣು, ಮಹೇಶ್ವರನು, ಪಾರ್ವತಿ ಎಲ್ಲ ತುಂಬ ಖುಷಿ ಪಡುತ್ತಾರೆ. ಆದರೆ ದುರ್ಗಾಮಾತೆ ಆಗಿರ್ತಕ್ಕಂಥ ಪಾರ್ವತಿ ಪಾರ್ವತಿಯಾಗಿ ಬದಲಾಗುತ್ತಾಳೆ. ಆಗ ಪಾರ್ವತಿ ದೇವಿ ಶಾಂತಲಾಗುತ್ತಾಳೆ. ಆಗ ಗಣೇಶನನ್ನು ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ. ಆಗ ದೇವರುಗಳೆಲ್ಲ ಸೇರಿಕೊಂಡು ಯಾವುದೇ ಪೂಜೆ ಏನೇ ಮಾಡಿದರೂ ಗಣೇಶನಿಲ್ಲದೆ ಪೂಜೆ ನಡೆಯುವುದಿಲ್ಲ ಅಂತ ಹೇಳಿ ದೇವಲೋಕದಲ್ಲೇ ಹೇಳುತ್ತಾರೆ. ಹಾಗೆ ಭೂಲೋಕದಲ್ಲಿ ಗಣಪತಿಗೆ ಪೂಜೆ ಮಾಡದೆ ಯಾವ ಪೂಜೆಯೂ ನಡೆಯುವುದೇ ಇಲ್ಲ. ಹಾಗೆ ಗೌರಿ ಗಣೇಶನ ಹಬ್ಬದಲ್ಲಿ ಎಲ್ಲಕ್ಕಿಂತ ಮುಂಚೆನೇ ಬರುವ ಗೌರಿ ಹಬ್ಬ, ಗಣೇಶನ ಹಬ್ಬ ತುಂಬ ಶ್ರೇಷ್ಠವಾಗಿರ್ತಕ್ಕಂಥ ಹಬ್ಬ. ಹೆಣ್ಣು ಮಕ್ಕಳಿಗೆ ಅರ್ಶಿನ ಕುಂಕುಮ ಆಗಿರಲಿ ಏನೇ ಆದರೂ ಒಂದು ವಿಶೇಷತೆ ಪೂಜೆ ಅಂತ ಹೇಳಬಹುದು. ಆದರೆ ಗೌರಿ ಗಣೇಶ ಆವತ್ತು ತುಂಬ ಖುಷಿಯಾಗಿರುತ್ತಾರೆ. ಗಣೇಶನಿಲ್ಲದೆ ಯಾವ ಹಬ್ಬನೂ ನಡೆಯುವುದಿಲ್ಲ, ಗಣೇಶನಿಲ್ಲದೆ ಯಾವ ವಿಘ್ನನೂ ನಡೆಯುವುದಿಲ್ಲ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.